Hi friends, welcome to Kannada MBA Path. ನೀವು ಕೂಡ ಇಂಡಿಯಾಸ್ ಟಾಪ್ ಕಾಲೇಜಸ್ ಮತ್ತು ಐಐಎಮ್ಸ್ ನಲ್ಲಿ ಅಡ್ಮಿಷನ್ ತಗೊಳ್ಬೇಕಾದ್ರೆ CAT ಎಕ್ಸಾಮ್ ತುಂಬಾ ಮುಖ್ಯ. CAT ಅಂದ್ರೆ ಏನು ಮತ್ತು ಯಾರು ಅಪ್ಲೈ ಮಾಡಬಹುದು, ಸಿಲೆಬಸ್ ಏನು, ಪ್ರಿಪರೇಷನ್ ಹೇಗೆ ಮಾಡಬೇಕು? Don't worry, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Let's get start. CAT ಅಂದ್ರೆ ಕಾಮನ್ ಅಡ್ಮಿಷನ್ ಟೆಸ್ಟ್. ಇದನ್ನು ಐಐಎಂ ಅವರು ಕಂಡಕ್ಟ್ ಮಾಡ್ತಾರೆ MBA ಮತ್ತು PGDM ಕೋರ್ಸ್ಗಳಿಗೆ. ಇದು ಇಂಡಿಯನ್ ಟಫೆಸ್ಟ್ ಎಕ್ಸಾಮ್, ಆದರೆ ಸರಿಯಾದ ಪ್ರಿಪರೇಷನ್ ಇಂದ ಕ್ಲಿಯರ್ ಮಾಡಬಹುದು. ಇದು ಪ್ರತಿ ವರ್ಷ ನವೆಂಬರ್ ನಲ್ಲಿ ಕಂಡಕ್ಟ್ ಮಾಡ್ತಾರೆ. ಇದು computer based exam. 100+ top B schools ಮತ್ತು ಐಐಎಮ್ಸ್, ಐಐಟಿ, FMS Delhi, ಇನ್ನೂ ಹಲವಾರು ಕಾಲೇಜುಗಳಲ್ಲಿ ಅಡ್ಮಿಷನ್ ತಗೊಳ್ಳಬಹುದು. ಯಾರು ಅಪ್ಲೈ ಮಾಡಬಹುದು ಅಂದ್ರೆ ಯಾವುದೇ ಡಿಗ್ರಿ ಆಗಿರಬೇಕು, ಮಿನಿಮಮ್ 50% ಮಾರ್ಕ್ಸ್ ತೆಗೆದಿರಬೇಕು. SC, ST ಆಗಿದ್ರವರಿಗೆ 45% ಮಾರ್ಕ್ಸ್ ತೆಗೆದಿರಬೇಕು ಮತ್ತು ಫೈನಲ್ ಇಯರ್ ಸ್ಟೂಡೆಂಟ್ಸ್ ಕೂಡ ಅಪ್ಲೈ ಮಾಡಬಹುದು. ಏಜ್ ಲಿಮಿಟ್ ಇರಲ್ಲ. ಎಕ್ಸಾಮ್ ಪ್ಯಾಟರ್ನ್ ನೋಡೋಣ. These are the three sections: VARC, DILR ಮತ್ತು QA. VARC ಅಂದ್ರೆ ವರ್ಬಲ್ ಎಬಿಲಿಟಿ ಮತ್ತು ರೀಡಿಂಗ್ ಕಾಂಪ್ರಿಹೆನ್ಷನ್. ಇದರ ಮೇಲೆ 24 ಕ್ವಶನ್ ಬರುತ್ತೆ ಮತ್ತು ಡಾಟಾ ಇಂಟರ್ಪ್ರಿಟೇಷನ್ ಮತ್ತು ಲಾಜಿಕಲ್ ರೀಸನಿಂಗ್, ಇದು 20 ಕ್ವಶನ್ ಬರುತ್ತೆ ಮತ್ತು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಇದರ ಮೇಲೆ 22 ಕ್ವಶನ್ ಬರುತ್ತೆ. ಟೋಟಲ್ 66 ಕ್ವಶನ್ಸ್ ಬರುತ್ತೆ. 2 ಗಂಟೆ ಸಮಯ, ಪ್ರತಿಯೊಂದು ವಿಷಯಕ್ಕೆ 40 ನಿಮಿಷ. ಸರಿಯಾದ ಉತ್ತರಕ್ಕೆ 3 ಮಾರ್ಕ್ಸ್ ಮತ್ತು ತಪ್ಪಾದ ಉತ್ತರಕ್ಕೆ -1 ಮಾರ್ಕ್ಸ್. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ MCQs ಗೆ ಮಾತ್ರ ಮತ್ತು ಟೈಪ್ the answer ಗೆ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರೋಲ್ಲ. ಇದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರಿಜಿಸ್ಟ್ರೇಷನ್ ಪ್ರೊಸೆಸ್ ಹೇಗಿರುತ್ತೆ ಅಂತ ನೋಡಿದ್ರೆ, CAT ಅಫಿಷಿಯಲ್ ವೆಬ್ಸೈಟ್ ಇಂದ ನೀವು ಅಪ್ಲೈ ಮಾಡಬಹುದು. ನಿಮ್ಮ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ ಮತ್ತು ಪರ್ಸನಲ್ ಡೀಟೇಲ್ಸ್ ಮತ್ತು ಅಕಾಡೆಮಿಕ್ಸ್ ಡೀಟೇಲ್ಸ್ ಫಿಲ್ ಮಾಡಿ ಅಪ್ಲಿಕೇಶನ್ ಹಾಕಬಹುದು. ಮತ್ತು GM ದವರಿಗೆ 2400 ರೂಪಾಯಿ ಮತ್ತು SC, ST ಅವರಿಗೆ 1200. CAT ಇಂದ ಬೆಸ್ಟ್ ಕಾಲೇಜಸ್ ಯಾವುದೆಲ್ಲ, ನೀವು ಬೆಸ್ಟ್ ಕಾಲೇಜ್ ಅಲ್ಲಿ ಅಡ್ಮಿಷನ್ ತಗೋಬಹುದು ಅಂತ. ಒಂದು ಎಲ್ಲ ಐಐಎಮ್ಸ್ ಅಲ್ಲಿ ಕೂಡ ನೀವು ಅಡ್ಮಿಷನ್ ತಗೋಬಹುದು. FMS Delhi ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕಾಲೇಜ್ ಸಿಗುತ್ತೆ. ಇದರ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ತುಂಬಾ ಚೆನ್ನಾಗಿದೆ. ಸುಮಾರು 2ರಿಂದ 2.5 ಲಕ್ಷದಲ್ಲಿ ನೀವು MBA ನ ಕಂಪ್ಲೀಟ್ ಮಾಡಬಹುದು ಮತ್ತು ಹೈಯೆಸ್ಟ್ ಪ್ಯಾಕೇಜ್ ಇದರದ್ದು 1.23 crore per annum ಮತ್ತು average package 34 lakh per annum ಇದೆ. ಇನ್ನೂ ತುಂಬಾ ಕಾಲೇಜ್ ಇವೆ. ಅದರ ಮೇಲೆ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ. ನಿಮ್ಮ CAT ಸ್ಕೋರ್ ನಿಮ್ಮ ಡ್ರೀಮ್ ಕಾಲೇಜ್ ಅನ್ನು ಡಿಸೈಡ್ ಮಾಡುತ್ತೆ. ಪ್ರಿಪರೇಷನ್ ಹೇಗೆ ಮಾಡೋದು? ಎಕ್ಸಾಮ್ಗೂ ಮುಂಚೆ ಕನಿಷ್ಠ ಒನ್ ಇಯರ್ ಪ್ರಿಪರೇಷನ್ ಮಾಡಬೇಕು. ನಿಮ್ಮ ವೀಕ್ ಚಾಪ್ಟರ್ಸ್ ಅನ್ನು ಹೆಚ್ಚು ಮಹತ್ವ ಕೊಡಿ. ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು ಮತ್ತು PYQ ಗಳನ್ನ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಮತ್ತು ಮಾಕ್ ಗಳನ್ನ ಹೆಚ್ಚು ಸಾಲ್ವ್ ಮಾಡಿ. ನೀವು ಕಾನ್ಫಿಡೆಂಟ್ ಆದ ಮೇಲೆ ಟೈಮರ್ ಅನ್ನು ಯೂಸ್ ಮಾಡಿ ಸಾಲ್ವ್ ಮಾಡಿ ಮತ್ತು ಬೇಸಿಕ್ಸ್ ಅನ್ನು ರೆಗ್ಯುಲರ್ ಆಗಿ ರಿವೈಸ್ ಮಾಡ್ತಾ ಇರಿ. ಬೇಸಿಕ್ಸ್ ತುಂಬಾ ಇಂಪಾರ್ಟೆಂಟ್. ಇನ್ನು ನಿಮಗೆ ಫ್ರೀ ರಿಸೋರ್ಸಸ್ ಯಾವುದನ್ನ ನೀವು ಯೂಸ್ ಮಾಡ್ಕೋಬಹುದು? ಅರುಣ್ ಶರ್ಮಾ ಬುಕ್ಸ್ PDF ಸಿಗುತ್ತೆ. ನೀವು ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿದ್ರೆ ಯೂಟ್ಯೂಬ್ ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಕೂಡ ನೀವು ಮಾಕ್ ಟೆಸ್ಟ್ ಅನ್ನು ಕೊಡಬಹುದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ನೋಟಿಫಿಕೇಶನ್ ಆಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.